ಪದೇ ಪದೇ ತಂತ್ರ ಮಂತ್ರ ಆಗ್ತಿರ್ತಕ್ಕಂತಹ ಜಾಗಗಳು, ಮನೆಗಳು, ಆ ತಂತ್ರದ ಮಂತ್ರವನ್ನ ಪದೇ ಪದೇ ಮಾಡ್ತಕ್ಕಂತಹ ಜನಗಳು, ಮಾಡಿಸ್ತಕ್ಕಂತಹ ಜನಗಳು, ಸಂಪರ್ಕದಲ್ಲಿ ಇರ್ತಕ್ಕಂತಹ ಜನಗಳು, ಇವರ ಜೀವನ ಮತ್ತು ಜಾಗದ ಸ್ಥಿತಿಗತಿಗಳು ಹೇಗಿರುತ್ತೆ ಅನ್ನೋದನ್ನ ವಿಡಿಯೋದಲ್ಲಿ ನೋಡೋಣ. ಒಳ್ಳೇದು ಮಾಡಿದ್ರೆ ಒಳ್ಳೆ ಪರಿಣಾಮ, ಕೆಟ್ಟದನ್ನ ಮಾಡಿದ್ರೆ ಕೆಟ್ಟ ಪರಿಣಾಮ. ಪ್ರಕೃತಿಯಲ್ಲಿ ಆಹಾರ ತಿಂದಂತಹ ಪಕ್ಷದಲ್ಲಿ ಮನುಷ್ಯ ಬದುಕ್ತಾನೆ, ವಿಷ ಕುಡ್ದಂತಹ ಪಕ್ಷದಲ್ಲಿ ಸಾಯ್ತಾನೆ. ತಾಂತ್ರಿಕ ಕಾರ್ಯದಲ್ಲಿ ಎರಡು ವಿಧಾನ ಇದೆ, ಒಂದು ಸಕಾರಾತ್ಮಕ, ಇನ್ನೊಂದು ನಕಾರಾತ್ಮಕ. ದೈವಶಕ್ತಿಯ ಕಾರ್ಯಾಚರಣೆಗಳು ಏನಿದೆ ಅದು ಕಣ್ಣಿಗೆ ಕಾಣೋದಿಲ್ಲ, ಅದು ಸಕಾರಾತ್ಮಕ ತಂತ್ರ, ಅದು ಕಾರ್ಯವಿಧಾನದ ಕಾರಣದಿಂದ. ಒಂದು ಪ್ರದೇಶದಲ್ಲಿ ಮಳೆ ಬಂದರೆ ಮತ್ತೊಂದು ಪ್ರದೇಶದಲ್ಲಿ ಮಳೆ ಬರೋದಿಲ್ಲ. ಹಾಗಾದ್ರೆ ಮಳೆ ಬಂದ್ರೆ ಮೋಡಕ್ಕೇನು ಬೇಲಿ ಹಾಕೋದಿಲ್ಲ, ಗೋಡೆ ಕಟ್ಟೋದಿಲ್ಲ. ಬಂದ್ರೆ ಎಲ್ಲಾ ಕಡೆನೂ ಉದ್ರಿ ಬರ್ಲೇಬೇಕು, ಇಲ್ಲ ಬರ್ಲೇಬಾರ್ದು, ಆದ್ರೂ ಕೂಡ ಬರುತ್ತೆ. ಇದು ಒಂದು ಸಂಕಲ್ಪದ ಮೂಲಕ ತಾಂತ್ರಿಕ ವಿಧಾನ ಸಕಾರಾತ್ಮಕತೆಯಲ್ಲಿ. ಯಾವ ಜೀವರಾಶಿಗಳಿಗೆ ಯಾವ ರೀತಿಯಾದಂಥ ಯೋಗ ಇರುತ್ತೆ ಅದರ ಅನುಸಾರವಾಗಿ ಅವರಿಗೆ ಬೆಳೆ ಎಂಬತಕ್ಕಂಥದ್ದು ಲಭ್ಯ ಆಗ್ಬೇಕು, ಶುದ್ಧವಾದಂಥ ಪರಿಸರ ಎಂಬತಕ್ಕಂಥದ್ದು ಲಭ್ಯವಾಗಬೇಕು, ಶಾಂತವಾಗಿರ್ತಕ್ಕಂಥ ತಾಣ ಎಂಬತಕ್ಕಂಥದ್ದು ಲಭ್ಯವಾಗಬೇಕು. ಆ ಕಾರಣದಿಂದ ಇನ್ನು ಒಳ್ಳೆಯವರಿದ್ದಾರೆ, ಅದಕ್ಕೆ ಮಳೆ ಬೆಳೆ ಬರ್ತಾ ಇದೆ ಅಂತ ಹೇಳ್ತಕ್ಕಂಥದ್ದನ್ನ ನೀವು ಕೇಳಿರ್ತೀರಿ. ಅಂದ್ರೆ ಆ ಜಾಗಗಳಿಗೆ ಸಂಬಂಧಪಟ್ಟಂತೆ ಜೀವಗಳ ಕರ್ಮಫಲ ಎಂಬತಕ್ಕಂಥದ್ದು ಇಲ್ಲಿ ವಿಶೇಷವಾಗಿ ಕಾರ್ಯನಿರ್ವಹಿಸುತ್ತೆ. ಅದರ ಆಧಾರವಾಗಿ ಕಾರ್ಯವನ್ನು ಮಾಡ್ತಾರೆ. ಅಂತಹ ಸಂದರ್ಭದಲ್ಲಿ ಆ ವಿಧಾನವನ್ನ ತಂತ್ರ ಎಂದು ಕರೆಯಲಾಗುತ್ತೆ. ಯಂತ್ರ, ಮಂತ್ರ, ತಂತ್ರ ಈ ಮೂರು ವಿಧಾನದಲ್ಲಿ ತಂತ್ರ ಎಂದು ಕರೆಯಲಾಗುತ್ತೆ. ಇದು ಸಕಾರಾತ್ಮಕ, ಇದರ ಕಾರ್ಯಾಚರಣೆ ಎಂಬತಕ್ಕಂಥದ್ದು ಕಣ್ಣಿಗೆ ಕಾಣುವುದಿಲ್ಲ. ಇದೇ ರೀತಿಯಾಗಿ ಅಗೋಚರ ಕಾರ್ಯಗಳು ಎಷ್ಟೆಲ್ಲ ನಡೀತಾವೆ, ಆ ವಿಧಾನದಲ್ಲಿ ನಿರ್ದಿಷ್ಟ ಅವಧಿಗೆ ಸಂಬಂಧಪಟ್ಟಂತೆ ಸರಿಯಾದ ಕಾರ್ಯವನ್ನ ಮಾಡುವ ವಿಧಾನಗಳೆಲ್ಲವೂ ಒಂದು ರೀತಿಯಾಗಿ ತಾಂತ್ರಿಕತೆ ಅಂತನಾದ್ರೂ ಕರಿಬಹುದು, ನಾವು ತಂತ್ರ ಅಂತನಾದ್ರೂ ಕರಿಬಹುದು. ಇದು ಸಕಾರಾತ್ಮಕ. ಹಾಗಿದ ಮೇಲೆ ನಕಾರಾತ್ಮಕವಾಗಿದ್ದಂತಹ ಪಕ್ಷದಲ್ಲಿ ಯಾವುದು ನೆಲವನ್ನ ಅಶುದ್ಧಗೊಳಿಸುತ್ತೆ, ಅಶುದ್ಧ ರಕ್ತ ಬಿದ್ದಂತಹ ಪಕ್ಷದಲ್ಲಿ ರಕ್ತವೇ ಆಗಿರಲಿ ಆ ನೆಲದಲ್ಲಿ ಕೀಟಾಣು ಎಂಬತಕ್ಕಂಥದ್ದು ಹರಡಿ ಆ ಮಣ್ಣನ್ನು ಕೂಡ ಕಲುಷಿತ ಮಾಡುತ್ತೆ, ಆ ಒಂದು ಜಾಗ ಅಪವಿತ್ರ ಕೂಡ ಆಗುತ್ತೆ. ಹಾಗಿದ ಮೇಲೆ ನೆಲವನ್ನ ಕಲುಷಿತ ಮಾಡುವ ಕಾರಣದಿಂದ, ದೇಹವನ್ನ ಕಲುಷಿತ ಮಾಡುವ ಕಾರಣದಿಂದ ಇನ್ನೊಂದು ಜೀವ ಜೀವನಗಳನ್ನ ಮತ್ತು ಪ್ರಕೃತಿಯನ್ನ ಕಲುಷಿತ ಮಾಡುವ ಕಾರ್ಯಗಳು ಯಾರು ಯಾವ ವಿಧಾನದಲ್ಲಿ ಮಾಡ್ತಾರೆ ಅದಕ್ಕೆ ತಂತ್ರ ಎಂದು ಕರೆಯಲಾಗುತ್ತೆ. ಇಲ್ಲಿ ನೋವು ಬಾಧೆಗಳನ್ನ ಕೊಡ್ತಕ್ಕಂತಹ ವಿಧಾನ.
ಅದು ಒಂದು ಜಾಗದಲ್ಲಾಗಿರ್ಬೋದು, ಜನರಲ್ಲಾಗಿರ್ಬೋದು, ಅಥವಾ ಕಾರ್ಯವನ್ನ ಮಾಡ್ತಕ್ಕಂತಹ ತಂತ್ರವಿಧಾನದಲ್ಲಾಗಿರಬಹುದು. ಈ ಕಾರ್ಯವನ್ನ ಮಾಡೋದ್ರಿಂದ ಯಾವ ರೀತಿಯಾಗಿ ನೆಲದ ಸ್ಥಿತಿ, ಮನೆಯ ಸ್ಥಿತಿ, ಜನದ ಸ್ಥಿತಿ ಇರುತ್ತೆ. ಜನದಲ್ಲಿ ತಂತ್ರ ಮಾಡ್ತಕ್ಕಂಥವ್ರು, ಮಾಡಿಸ್ತಕ್ಕಂಥವ್ರು, ಸಂಪರ್ಕದಲ್ಲಿರ್ತಕ್ಕಂಥವ್ರು, ಸಹಾಯವನ್ನ ಮಾಡ್ತಕ್ಕಂಥವ್ರು. ಆ ನೆಲದ ಜಾಗದಲ್ಲಿ ವಿಶೇಷವಾಗಿ ದುಷ್ಟ ಶಕ್ತಿಗಳ ವಾಸ ಎಂಬತಕ್ಕಂಥದ್ದಾಗುತ್ತೆ. ತಾಂತ್ರಿಕ ಕಾರ್ಯಗಳನ್ನ ಮಾಡ್ತಕ್ಕಂತಹ ಜಾಗಗಳು ಸ್ಮಶಾನ ಆಗಿರ್ಬೋದು, ಕಾಡು ಪ್ರದೇಶಗಳಾಗಿರ್ಬೋದು, ಮನೆಗಳೇ ಆಗಿರಬಹುದು, ಯಾವುದಾದ್ರೂ ಅನ್ಯ ಜಾಗಗಳೇ ಆಗಿರ್ಬೋದು. ಆ ಜಾಗಗಳು ಭೂಮಿಯಿಂದ ಕೂಡಿದ್ದು ಅಲ್ಲಿ ಯಾವ ರೀತಿಯಾದಂಥ ವಿಶೇಷವಾದಂತಹ ರಚನೆ ಅಂದ್ರೆ ಒಂದು ಮನೆಗೆ ಸಂಬಂಧಪಟ್ಟಂತೆ ಗೋಡೆ, ಇನ್ನೊಂದು ಆ ಪೂಜೆ ಕೈಂಕರ್ಯಗಳನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇದ್ರೆ ಬಂಡೆ, ಬಂಡೆಗಳ ಮಧ್ಯದಲ್ಲಿ ಜಾಗ, ಅಥವಾ ಕಾಡುಗಳ ಮಧ್ಯದಲ್ಲಿ ಇದ್ರೆ ಗುಡಲು, ಗುಡಿಸಲು ಅಂತಾನು ಬೇರೆ ಇನ್ಯಾವುದೋ ಹಂಗೆ ಪ್ರದೇಶಗಳು, ಒಟ್ಟಾರೆಯಾಗಿ ಅದೆಲ್ಲ ಭೂಮಿಗೆ ಅಟ್ಯಾಚ್ ಆಗಿದೆ. ಯಾವುದಾದ್ರೂ ಒಂದು ಕಾರ್ಯ ಅಂದ್ರೆ ತಂತ್ರವಿಧಾನ, ಇದಕ್ಕೆ ಬಳಸ್ತಕ್ಕಂಥದ್ದೇ ಒಂದೇ ಭೂಮಿ. ಆ ಭೂಮಿಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಸಕಾರಾತ್ಮಕ ಕಾರ್ಯಗಳು ನಡೆಯೋದೇ ಇಲ್ಲ. ಅಲ್ಲಿ ತುಳಿತಕ್ಕಂತಹ ಜನ ಆಗಿರ್ಬೋದು, ಜೀವಗಳಾಗಿರ್ಬೋದು, ಪ್ರಾಣಿ ಪಕ್ಷಿಗಳಾಗಿರ್ಬೋದು, ಗ್ರಹಚಾರವಶಾತ್ ಹಾನಿಕಾರಕ ಪರಿಸ್ಥಿತಿಗೆ ಒಳಗಾಗ್ತವೆ. ಇಲ್ಲ ಅಂದ್ರೆ ಆ ರೀತಿಯಾಗಿ ಆ ಜಾಗಗಳ ಜನಗಳ ಸಂಪರ್ಕಕ್ಕೆ ಹೋಗೋದಿಲ್ಲ. ಯಾವಾಗ ಆ ಜಾಗ ಕಲುಷಿತ ಆಗಿರುತ್ತೆ, ಆ ಒಂದು ಜಾಗದ ಮಹಿಮೆ ಅನ್ನೋದನ್ನ ನೀವು ಕೇಳಿದ್ರೆ, ಯಾವ್ದಾದ್ರು ಒಂದು ತೀರ್ಥಕ್ಷೇತ್ರಕ್ಕೆ ಹೋದ್ರೆ, ಪುಣ್ಯಕ್ಷೇತ್ರಕ್ಕೆ ಹೋದ್ರೆ ಅಲ್ಲಿ ಸ್ನಾನ ಇತ್ಯಾದಿಗಳನ್ನ ಮಾಡಿದಂತಹ ಪಕ್ಷದಲ್ಲಿ ಅದು ಪುಣ್ಯಕ್ಷೇತ್ರ. ಇದನ್ನ ನೀವು ಕೇಳಿದ್ದೀರಿ. ಪುಣ್ಯಕ್ಷೇತ್ರದಲ್ಲಿ ಶುಭ ಫಲಗಳು ಲಭ್ಯವಾಗ್ತವೆ ಅಂದ್ಮೇಲೆ ಹಾನಿಕಾರಕ ಕಾರ್ಯಗಳನ್ನ ಮಾಡ್ತಕ್ಕಂಥ ಕ್ಷೇತ್ರಗಳು ಪಾಪಕ್ಷೇತ್ರಗಳೇ ಸರಿ. ಆದ್ರೆ ಭೂಮಿ ಪವಿತ್ರ. ಆದ್ರೆ ಅದ್ರ ಮೇಲೆ ಕಾರ್ಯವನ್ನ ಏನ್ ಮಾಡ್ತಾರೆ ತಾತ್ಕಾಲಿಕವಾಗಿ, ಅದೇನ್ ಹಾಗೆ ಇರೋದಿಲ್ಲ. ಭೂಮಾತೆ ಒಂದ್ಸಾರಿ ಮೈಯಲ್ಲಾಡ್ಸಿದ್ರೆ ಎಲ್ಲ ಭೂಕಂಪ. ಆ ಜಾಗ ಏನು ಅಪವಿತ್ರವಾಗಿರುತ್ತೆ, ಆ ಕಾರಣದಿಂದ ಅಲ್ಲಿನ ಸಂಪರ್ಕಕ್ಕೆ ಹೋಗ್ತಕ್ಕಂತಹ ಜೀವರಾಶಿಗಳು, ಮನುಷ್ಯವರ್ಗ, ಆತ್ಮವರ್ಗ, ಪ್ರಾಣಿವರ್ಗ, ಪಕ್ಷಿವರ್ಗ, ಭೂಮಂಡಲದಲ್ಲೇ ಇರ್ತಕ್ಕಂಥ ಜೀವವರ್ಗ ಮತ್ತು ಭೂಮಿ ಅಂತರ್ಗತದಲ್ಲಿ ಇರ್ತಕ್ಕಂಥ ಇರುವೆ ಆಗಿರ್ಬೋದು, ಇರುವೆಗಳ ಗೂಡೆ ಆಗಿರ್ಬೋದು. ನೀವು ಅವೇನು ಕಡಿಮೆ ಅಂತ ಅನ್ಕೋಬೇಡಿ, ಅವರೆಲ್ಲ ಲಕ್ಷಾಂತರ ಕೋಟ್ಯಾಂತರ ಇದ್ದಾರೆ. ಅವರ ಸಂಖ್ಯೆ ದೊಡ್ಡ ದೊಡ್ಡ ಗುಹೆಗಳು, ಅವೆಲ್ಲ ಹೊರಗಡೆ ಬಂದಿಲ್ಲ, ಯಾರು ಮನುಷ್ಯ ಇರ್ಲಿಕ್ಕಾಗೋದಿಲ್ಲ. ಅಷ್ಟರ ಮಟ್ಟಿಗೆ ಅನ್ಯ ಜೀವಗಳು ಕೂಡ ಇದ್ದಾವೆ. ಭೂಮಿಯಿಂದ ಯಾವ್ದು ಬರುತ್ತೆ? ಚೇಳಿನ ರೂಪದಲ್ಲಿ ಬರ್ತಾವ, ಕೊಂಡಿಯ ರೂಪದಲ್ಲಿ ಬರ್ತಾವೆ, ಇರುವೆ ರೂಪದಲ್ಲಿ ಬರ್ತಾವೆ, ಗೆದ್ದಲ ಹುಳದ ರೂಪದಲ್ಲಿ ಬರ್ತಾವೆ, ಕೆಂಪು ಇರುವೆ ರೂಪದಲ್ಲಿ ಬರ್ತಾವೆ, ಅನ್ಯ ಕೀಟಾಣುಗಳ ರೂಪದಲ್ಲಿ ಬರ್ತಾವೆ, ವಿಷವನ್ನ ಕಕ್ಕೋ ಬರ್ತಾವೆ, ವಿಷವನ್ನ ಹಾರಿಸೋ ಬರ್ತಾವೆ, ಹಾವುಗಳಿದ್ದಾವೆ, ಬೇರೆ ಬೇರೆ ಏನೇನೋ ಇದ್ದಾವೆ ಅಂತರ್ಗತವಾಗಿ. ಆ ಜೀವರಾಶಿಗಳೆಲ್ಲವೂ ಕೂಡ ಕಲುಷಿತವಾಗ್ತಾವೆ.
ಹಾಗಿದ್ದಾಗ ಏನಾಗತ್ತೆ? ನೀವೇ ನೋಡ್ದಂತೆ ಕರೋನಾ ಬಂತು, ಎಲ್ಲ ಬಾಯಿಗೂ ದನಗಳಿಗೆ ಮಕ್ಸಿರಿ ಹಾಕೋರು, ಆ ಮನುಷ್ಯನಿಗೆ ಬಂತು ಆ ಪರಿಸ್ಥಿತಿ. ಆ ಗಾಳಿ ಕೂಡ ಬಂದ್ರೆ ಎಲ್ಲಿ ದೇಹ ಕೊಳಕಾಗುತ್ತಪ್ಪ ದೇವ್ರೇ, ಕೀಟಾಣುದಿಂದ ಇದಾಗೋಗುತ್ತೋ ಅಂತ ಭಯ ಭಯ, ಮನೆ ಒಳಗಡೆನೆ ನಾಲ್ಕು ಗೋಡೆ ಮಧ್ಯೆ ಬಂಧನ. ಹಾಗೆಯೇ ತಾಂತ್ರಿಕ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಕೂಡ ಅಷ್ಟೇ. ಯಾವುದೇ ಕರೋನಾಕ್ಕಿಂತ ಅದಕ್ಕಿಂತ ದೊಡ್ಡ ವಿಪರೀತ ಗೊತ್ತಿರೋದೇ ಇಲ್ಲ ಪರಿಸರ. ಅಷ್ಟರ ಮಟ್ಟಿಗೆ ಮನುಷ್ಯನ ದೇಹದ ಮೇಲೆ, ಜೀವನದ ಮೇಲೆ ಎಲ್ಲಕ್ಕಿಂತ ಹೆಚ್ಚಿನದಾಗಿ ಆ ಪ್ರಾಣಿಯ ಒಂದು ಪುಣ್ಯ, ಪ್ರಾಣಿಯಾಗಿರೋದು ಬುದ್ಧಿಜೀವಿ ಮನುಷ್ಯ, ಆ ಪುಣ್ಯ ಯೋಗಗಳೆಲ್ಲವನ್ನೂ ಕೂಡ ನಾಶಗೊಳಿಸುತ್ತೆ. ಮನುಷ್ಯ ವಿವೇಕಿಯಿಂದ ಅವಿವೇಕಿಯಾಗಿ ಶುಭವನ್ನ ಪಡೆಯುವ ದೇಹ ಸ್ಥಿತಿಯಿಂದ ಪಾಪಗಳ ಕೃತ್ಯಕ್ಕೆ ಬಲಿಯಾಗ್ತಕ್ಕಂತಹ ಜೀವವಾಗಿ ಜೀವನದಲ್ಲಿ ಯಾವ ಒಂದು ಶುಭವನ್ನು ಅನುಭವಿಸೋದಿತ್ತು ಅದೆಲ್ಲವನ್ನು ಕೂಡ ಕಳೆದುಕೊಳ್ತಕ್ಕಂತಹ ಒಂದು ರೀತಿಯಾಗಿ ಕಲ್ಲಾಗಿ ಆ ದೇಹಗಳು ಪರಿವರ್ತಿತವಾಗ್ತಾವೆ. ದೂಷಿತ ಕಾರ್ಯಗಳಲ್ಲಿ ಆಸಕ್ತಿ, ದೂಷಿತವಾದಂಥ ಜೀವನ, ಎಷ್ಟೆಷ್ಟು ಜನ್ಮದಲ್ಲಿ ಪಡ್ಕೊಂಡು ಬಂದಿರತಕ್ಕಂಥ ಪುಣ್ಯ ಎಲ್ಲವನ್ನು ಕೂಡ ನಶಿಸಿ ಹೋಗುವಂತೆ ಮಾಡ್ತಕ್ಕಂಥದ್ದು. ವಿಶೇಷವಾಗಿ ಭೂತಪೇತಗಳ ಅಧೀನ, ದುಷ್ಟಶಕ್ತಿಗಳ ಅಧೀನ, ಅವುಗಳು ಹೇಗೆ ಬಳಕೆ ಮಾಡ್ಕೊಳ್ಳೋಕೆ ಬಯಸ್ತಾವೆ ಅದೇ ರೀತಿಯಾಗಿ ಬಳಕೆ ಆಗ್ತಕ್ಕಂಥ ದೇಹಗಳಾಗ್ತವೆ. ಪ್ರಾಣಿಗಳಾಗಿರಬಹುದು, ಮನುಷ್ಯನೇ ಆಗಿರಬಹುದು. ಆ ಸಂದರ್ಭದಲ್ಲಿ ದೂಷಿತ ವಾತಾವರಣ ಎಂಬತಕ್ಕಂಥದ್ದು ನಿರ್ಮಾಣ ಆಗಿ ಭೂಮಿಯ ಮೇಲೆ ಪಾಪ ಎಂಬತಕ್ಕಂಥದ್ದು ಹೆಚ್ಚಾಗ್ತಾ ಹೋಗುತ್ತೆ. ತಾಂತ್ರಿಕ ವರ್ಗದ ಸಂಪರ್ಕದ ಕಾರಣ ಮನೆ ಆಗಿರ್ಬೋದು, ಮನೆಯಲ್ಲಿ ಅಶುದ್ಧ ಕಾರ್ಯಗಳು ನಡೀತಾವೆ. ಯಾವುದು ಜೀವಕ್ಕೆ ಹಾನಿ, ಜೀವನಕ್ಕೆ ಹಾನಿ. ಪ್ರದೇಶಗಳಾಗಿರ್ಬೋದು, ಇನ್ನೊಬ್ರನ್ನ ಬಂಧನ ಮಾಡಿ ಕಾಡಲ್ಲಿ ಕೂತ್ಕೋತಾರೆ, ಯಾರೋ ನೋಡೋದಿಲ್ಲ ಅಂತ. ಅವ್ರ ಆತ್ಮನೇ ಸಾಕ್ಷಿ. ಅದಕ್ಕಿಂತ ಕನ್ನಡಿ ಬೇಕಾ? ಅದಕ್ಕಿಂತ ವಿಡಿಯೋ ಮಾಡ್ತಕ್ಕಂಥದ್ದು ಬೇಕಾ? ಆತ್ಮನೇ ಸಾಕ್ಷಿ. ಸೂಕ್ಷ್ಮ ಶರೀರದ ಪ್ರತಿಯೊಂದು ಕಾರ್ಯಾಚರಣೆಯು ಕೂಡ ವಿವರಣಾತ್ಮಕವಾಗಿ ಉಲ್ಲೇಖವಾಗುತ್ತೆ. ನಿನ್ನ ಆತ್ಮಸಾಕ್ಷಿಗೆ ಅನುಗುಣವಾಗಿ ನಡೆ ಎಂಬತಕ್ಕಂಥದ್ದನ್ನ ನೀವು ಕೇಳಿದ್ದೀರಿ. ಆತ್ಮಸಾಕ್ಷಿ ಅಂದ್ರೆ ಏನು? ಸದಾ ಉಪಸ್ಥಿತವಿರ್ತಕ್ಕಂತಹ ಶಕ್ತಿ, ಅದೇ ಆತ್ಮ. ಆ ತಾಂತ್ರಿಕ ವಿಧಾನದಲ್ಲಿ ಕಾಡಲು ಇನ್ನೊಂದು ಜೀವ ಬಂಧನ ಆಗ್ಲಿ, ಇನ್ನೊಬ್ಬರಿಗೆ ಹಾನಿ ಆಗ್ಲಿ, ಕೆಟ್ಟದ್ದೇ ಬರೀ. ಮನೆಯಲ್ಲಿ ಆ ಥರ ಇನ್ನೊಬ್ರು ಸಂಸಾರ ಹಾಳಾಗ್ಲಿ, ಇನ್ನೊಬ್ರು ಜೀವನ ಹಾಳಾಗ್ಲಿ, ಇನ್ನೊಬ್ರ ಆಸ್ತಿ ಹಾಳಾಗ್ಲಿ, ಅವ್ರು ಓದೋದ್ ಬೇಡ, ಅವ್ರು ಜಾಬ್ ತಗೊಳ್ಳೋದು, ಅವ್ರ ಮನೆ ಹೆಣ್ಮಕ್ಳು ಮದುವೆ ಆಗೋದ್ ಬೇಡ, ಗಂಡ್ ಮಕ್ಳು ಮದುವೆ ಆಗೋದ್ ಬೇಡ, ಆಸ್ತಿ ಚೆನ್ನಾಗೋದ್ ಬೇಡ, ಅವ್ರು ಖರೀದಿ ಮಾಡೋದ್ ಬೇಡ, ಮನೆ ಮಾಡೋದ್ ಬೇಡ, ಏನೇನ್ ಬೇಡ, ಯಾವ್ಯಾವ್ದು ಮಾಡ್ತಾರೆ.
ಈ ತರದ ಪರಿಸರಗಳಾದಂತಹ ಪಕ್ಷದಲ್ಲಿ ಏನಾಗುತ್ತೆ, ಅದಕ್ಕೆ ಪಾಪ ಎಂಬತಕ್ಕಂಥದ್ದು ಹೆಚ್ಚಾಗಿ ಈ ಕಲಿಯುಗದಲ್ಲಿ ಹಾನಿಕಾರಕ ಹಾನಿಕಾರಕ ವಾತಾವರಣ ಎಂಬತಕ್ಕಂಥದ್ದು ನಿರ್ಮಾಣವಾಗಿದೆ. ಆ ಒಂದು ಪಾಪಸ್ಥಿತಿಯಿಂದ ಜಾಗಗಳು ಕೂಡ ಶುದ್ಧವಾಗ್ಲಿಕ್ಕೆ ಅಷ್ಟು ಸರಳವಾಗಿ ಆಗೋದಿಲ್ಲ. ಯಾವ ಜೀವ ಜನ್ಮ ಜನ್ಮಾಂತರಕ್ಕೆ ಸಾಗಿ ಹೋದ್ರೂ ಕೂಡ ಅದ್ರ ಪಾಪ ಬೆನ್ನು ಬಿಡೋದೇ ಇಲ್ಲ. ಎಲ್ಲಿವರೆಗೆ ಒಂದು ಅನುಭವಿಸ್ಬೇಕು, ಇಲ್ಲ ಪಶ್ಚಾತ್ತಾಪವನ್ನು ಪಟ್ಕೋಬೇಕು. ಈ ಎರಡು ಕಾರ್ಯವನ್ನು ಮಾಡುವವರೆಗೆ ಜನ್ಮ ಜನ್ಮಾಂತರದವರೆಗೆ ಸಾಗಿದ್ರು ಕೂಡ ಅದಕ್ಕೆ ಮುಕ್ತಿ ಇಲ್ಲ. ಹಾಗೆ ಜಾಗಗಳನ್ನು ಕೂಡ ಅಷ್ಟೇ ಕಲುಷಿತ ಆಗಿದ್ದಂತಹ ಪಕ್ಷದಲ್ಲಿ ಅವು ಶುದ್ಧ ಆಗ್ಬೇಕಂದ್ರೆ ಒಂದು ಸುಟ್ಟಾಕ್ಬೇಕು, ಇನ್ನೊಂದು ಎರಡು ಪೂರ್ಣವಾದಂತಹ ನಾನು ಹೇಳ್ದಾಗೆ ಭೂಮಾತೆ ಅವಳಿಗೆ ಬಾಧೆ ತಡೀಲಿಕ್ಕಾಗದೆ ಅಳ್ಳಾಡ್ಬೇಕು, ಅದು ಭೂಕಂಪವಾಗಿ ಉದುರು ಹೋಗ್ಬೇಕು. ಇಲ್ಲ ಬೇರೆ ಯಾವುದೋ ಒಂದು ರೀತಿಯಲ್ಲಿ ಪರಿಹಾರಗಳು ಅಂತ ಶುದ್ಧೀಕರಣದ ಪರಿಹಾರಗಳು ಅಂತ ಮಾಡು. ಎಷ್ಟೆಷ್ಟು ಜೀವಗಳಿಗೆ ಹಾನಿಯಾಗಿರುತ್ತೆ, ಅದಕ್ಕೆ ಪಶ್ಚಾತ್ತಾಪ ಅಷ್ಟು ಸುಲಭ ಅಲ್ಲ, ಸರಳ ಅಲ್ಲ. ಮನೆಗಳಾಗಿರ್ಬೋದು, ಮನಗಳಾಗಿರ್ಬೋದು, ಮನ ಅಂದ್ರೆ ಮನುಷ್ಯನ ಮನಗಳಾಗಿರ್ಬೋದು, ಇವು ಕಲುಷಿತ ಆದಂಥ ಪಕ್ಷದಲ್ಲಿ ಶುದ್ಧೀಕರಣ ಮಾಡ್ಲಿಕ್ಕೆ ಕಷ್ಟ. ಅದಕ್ಕೆ ಈ ಭೂಮಿ ಮೇಲೆ ಜನ್ಮ ಜನ್ಮಗಳನ್ನ ಪಡಿತಾನೆ ಇರೋದು ಕಷ್ಟಗಳನ್ನ ಅನುಭವಿಸ್ತಾನೆ ಇರೋದು. ಒಟ್ಟಾರೆಯಾಗಿ ಮನುಷ್ಯನ ಸಂಪರ್ಕಕ್ಕೆ ನೀವು ಹೋಗುವ ಕಾರಣದಿಂದ ಕರೋನಾ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಇದ್ದಂಥ ಪಕ್ಷದಲ್ಲಿ ಮಧ್ಯಕ್ಕೆ ಸೇರಿಸ್ಕೊಂಡ್ರೆ ಸುತ್ತಲೂ ಸುಂದರವಾಗಿರೋರು, ಸುತ್ತಲೂ ಒಳ್ಳೆಯವರು ಹೋಗಿ ನಿಂತ್ಕೊಳ್ಳಿ, ಇನ್ನೊಂದು ವಾರ ಹದಿನೈದು ದಿನ ಅನ್ನೋದ್ರೊಳಗಡೆ ಎಲ್ಲ ರೋಗಗ್ರಸ್ತ, ಕರೋನಾ ಪಾಸಿಟಿವ್ ಅಂತ ಹೇಗ್ ಬರುತ್ತೋ ಅದೇ ರೀತಿಯಾಗಿ ಜೀವನನೂ ಕೂಡ ನೆಗೆಟಿವ್ ಅಂತ ಬರುತ್ತೆ. ಆ ರೀತಿಯಾದಂತಹ ಬದುಕು ಯಾರು ಹಾನಿಕಾರಕ ಕಾರ್ಯವನ್ನು ಮಾಡಿರ್ತಾರೆ ಅವರ ಸೆಲ್ಗಳಲ್ಲೆಲ್ಲ ಅದೇ ರೀತಿಯಾದಂಥ ಗುಣಗಳು, ಅದೇ ರೀತಿಯಾದಂಥ ಭಾವಗಳು, ಅದೇ ರೀತಿಯಾದಂಥ ಶಕ್ತಿ ಎಂಬತಕ್ಕಂಥದ್ದು ತುಂಬಿಕೊಂಡು ಆ ದೇಹಾದ್ಯಂತ ನಡೀತಾ ಅದೇ ರೀತಿಯಾದಂಥ ವೈಬ್ರೇಷನ್ ಚಲನೆ ಆಗ್ತಾ ಇರುತ್ತೆ. ನೀವು ಆಭಾಮಂಡಲದ ಬಗ್ಗೆ ಓದಿದ್ದೀರಾ, ಆಭಾಮಂಡಲದ ಬಗ್ಗೆ ಕೇಳಿದ್ದೀರಾ, ಆಭಾಮಂಡಲದ ಬಗ್ಗೆ ನಾನು ವಿಡಿಯೋ ಮಾಡಿದ್ದೆ. ಯಾವುದು ವೈಬ್ರೇಷನ್ ಹೊರಡುತ್ತೋ, ಸಜ್ಜನರ ಸಂಘ ಹೆಜ್ಜೆಯನ ಸವಿದಂತೆ, ದುರ್ಜನರ ಸಂಘ ಯಾವ ವಿಷಕ್ಕಿಂತ ಏನು ಕಡಿಮೆ ಅಲ್ಲ, ಪಾಷಾಣವಿದ್ದಂತೆ. ಯಾಕೆ ಅದನ್ನು ವಿವರ ಏನ್ ಕೊಡೋದಿಲ್ಲ. ಆಭಾಮಂಡಲದ ವೈಬ್ರೇಷನ್ ಏನಿದೆ ನಕಾರಾತ್ಮಕವಾಗಿದ್ದಂತಹ ಪಕ್ಷದಲ್ಲಿ ಅದೇ ರೀತಿಯಾದಂಥ ಸಂಕಲ್ಪಗಳು ಬರ್ತಾವ, ಅದೇ ರೀತಿಯಾದಂಥ ವಿಷಯಗಳು ಬರ್ತಾವ, ವಿಚಾರಗಳು ಬರ್ತಾವ, ಕಾರ್ಯಗಳು ಬರ್ತಾವ, ಫಲಗಳು ಬರ್ತಾವ. ಪರಿಣಾಮ, ಫಲ ಅಂದ್ರೆ ಪರಿಣಾಮ. ಹಾಗಾಗಿ ಯಾವ ಒಂದು ಮನೆಗಳಿರ್ತಾವ ಪದೇ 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 ತಾಂತ್ರಿಕ ಮಾಡ್ತಾ ಇದ್ರೆ ಅಲ್ಲೆಲ್ಲ ದುಷ್ಟ ಆತ್ಮಗಳ ಹಾವಳಿ ಇರುತ್ತೆ. ಯಾವುದು ದೇಹ ಇದ್ದಾಗಲೂ ಬದುಕಲಿಲ್ಲ, ಸತ್ತಾಗಲೂ ಕೂಡ ಸುಧಾರಿಸ್ಕೊಳ್ಳಿಲ್ಲ ಅಂತ ಆತ್ಮಗಳಿರ್ತಾವ. ಅವುಗಳಿಗೆ ನೆಲೆ ಇಲ್ಲ, ಜಾಗ ಇಲ್ಲ, ಜೀವನ ಇಲ್ಲ, ಸಂಪರ್ಕ ಇಲ್ಲ, ದೈವ ಸಂಪರ್ಕ.
ಅಲೆಮಾರಿಯ ಸ್ಥಿತಿ, ಅಲೆದಾಡ್ತಕ್ಕಂಥ ಪರಿಸ್ಥಿತಿನಲ್ಲಿ ಇರ್ತಾವ. ಅಂತವೇನ್ ಮಾಡ್ತಾವ, ಯಾರು ನಮ್ ಜೊತೆಗೆ ಸೇರ್ತಾರ, ನಮ್ಮ ನಮ್ಮ ಒಂದು ನಡೆನುಡಿಗೆ ಯಾರು ಮ್ಯಾಚಿಂಗ್ ಆಗ್ತಾರಂತ ದೇಹಗಳನ್ನ ಜೀವಗಳನ್ನ ಹುಡುಕ್ತಾವ. ಇಲ್ಲ ಸಿಗೋದಿಲ್ವೋ ಬಲವಂತಗೊಳಿಸ್ತಾವ, ಆಸೆ ತೋರ್ಸೋದು, ಹಾ ಇದು ಮಾಡಿ ಇದು ಮಾಡಿ ಇದು ಮಾಡಿ. ಕಲುಷಿತ ವಾತಾವರಣಕ್ಕೆ ಯಾರಾದ್ರೂ ಕೂಡ ಮೋಸ ಹೋಗ್ತಾರೆ. ಒಳ್ಳೆಯವರೇನೆ ಸ್ವಲ್ಪ ಆಲೋಚನೆ ಮಾಡೋದು, ಇದನ್ನ ಮಾಡ್ಬೇಕು ಅದ್ ಮಾಡ್ಬಾರ್ದು ಅಂತ. ಹಾಗೆ ದೂಷಿತ ಯಾವ ಒಂದು ನಿರ್ಧಾರಗಳನ್ನ ಸ್ವೀಕರಿಸ್ತಾವೆ ಜೀವಗಳು, ಅದಕ್ಕೆ ಕಾರಣ ಏನೇ ಇರ್ಬೋದು, ಅಂತ ಸಂದರ್ಭದಲ್ಲಿ ಅಂತ ಆತ್ಮಗಳ ಗುಂಪಿಗೆ ಸೇರಿಸ್ಕೊಳ್ತಾವೆ. ಅದರಿಂದಾಗಿ ಪದೇ ಪದೇ ತಂತ್ರ ಮಂತ್ರ ಮಾಡ್ತಕ್ಕಂಥ ಜನಗಳು, ಸಂಪರ್ಕದಲ್ಲಿ ಇರ್ತಕ್ಕಂಥ ಆ ಜನ ಆಗಿರ್ಬೋದು, ಜಾಗಗಳಾಗಿರ್ಬೋದು, ಇವೆಲ್ಲ ಅಶುದ್ಧ, ಭೂಮಿಗೆ ಮಾರಕ, ಜೀವಕ್ಕೆ ಮಾರಕ. ದೈವ ಆಚರಣೆಯನ್ನ ಏನು ತನ್ನಲ್ಲೇ ಆತ್ಮದ ರೂಪದಲ್ಲಿ ದೈವಿಕ ಸ್ಥಿತಿಯನ್ನ ಇಟ್ಕೊಂಡಿರ್ತಾವೆ, ಅದಕ್ಕೆ ಸ್ವಯಂ ಶತ್ರು ಆಗಿರ್ತಾರೆ. ಅದರಿಂದಾಗಿ ತನ್ನನ್ನ ತಾನು ಬೇರ್ಪಡಿಸಿಕೊಂಡು ಅಥವಾ ತಾನೇ ಶುದ್ಧವಾಗಿದ್ದಂಥ ಪಕ್ಷದಲ್ಲಿ ಶು ಸಕಾರಾತ್ಮಕತೆಯಲ್ಲಿ ಸಾಗಿ ನಕಾರಾತ್ಮಕತೆಗೆ ಸಂಪರ್ಕಕ್ಕೆ ಹೋಗದೆ ಆ ಜಾಗಗಳನ್ನ, ದೇಹಗಳನ್ನ, ಆ ಜೀವನದ ಸ್ಥಿತಿಗತಿಗಳನ್ನ ತೊರೆದು ಬದುಕ್ತಕ್ಕಂಥದ್ದೇ ಆತ್ಮ ಕಲ್ಯಾಣಕ್ಕೆ ದಾರಿ. ನಿಮ್ಮ ನಿಮ್ಮ ಮುಕ್ತಿಗೆ ನೀವೇ ಒಂದು ಸಾರ್ಥಕ ಕಾರ್ಯವನ್ನ ಮಾಡ್ಲಿಕ್ಕೆ ಶಕ್ತಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂತ ಮತ್ತೆ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ಕೂಡ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಮನೆಯಲ್ಲಿ, ಅಂಗಡಿ ಮೇಲೆ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ಹೊರಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹಕ್ಕೆ ಪ್ರತ್ಯೇಕ, ತಲೆ ಪ್ರತ್ಯೇಕ ಪೌಡರ್ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಯಾರಿಗೆ ಆತ್ಮದ ಸಮಸ್ಯೆ ಇದೆ ಅವರು ಈ ಆಯಿಲ್ ಅನ್ನು ಹಾಕಿದಂತಹ ಪಕ್ಷದಲ್ಲಿ ಕೆಟ್ಟ ಕೆಟ್ಟ ಕೀಟಾಣು ಇರ್ತಾವೆ, ರೋಗಗ್ರಸ್ತವಾಗಿರ್ತಾವೆ ಆತ್ಮಗಳು, ಬುದ್ಧಿ ಹೇಗೆ ವಿಕಾರವಾಗಿರ್ತಾವೆ ಹಾಗೆ ವಿಕಾರವಾದಂಥ ಸೆಲ್ಗಳಿರ್ತವೆ. ಅದರಿಂದ ಆಯಿಲ್ ಅನ್ನು ಹಾಕಿದಂಥ ಸಂದರ್ಭದಲ್ಲಿ ಕಡ್ತಾ ಬರೋದು, ತುರ್ಕೆ ಬರೋದು, ಗಂಧೆ ಬರೋದು, ಉರಿ ಆಗೋದು, ಊತ ಆಗೋದು, ಇದೆಲ್ಲ ಯಾವ್ದಾದ್ರು ಒಂದೊಂದು ಲಕ್ಷಣ ಇರ್ತಾವ. ಆ ಆತ್ಮಗಳಲ್ಲಿ ಏನ್ ಸಮಸ್ಯೆ ಇರುತ್ತೆ, ರೋಗಗಳೇನಿರುತ್ತೆ, ಕೀಟಾಣುಗಳೇನಿರ್ತಾವೆ, ಆ ಯಾರು ಬಂದ್ರೆ ಈಗ ಮೈ ಪರ್ಚ್ಕೋತಾ ಇರ್ತಾರೆ, ಏನೇನೋ ಆಡ್ತಾ ಇರ್ತಾರೆ, ಕಜ್ಜಿ ಬರುತ್ತೆ, ತುರ್ಕೆ ಬರುತ್ತೆ, ಗಂಧೆ ಬರ್ತಾವೆ, ಏನೇನೋ ಬಂದಿರ್ತಾವೆ, ನೆಗೆಟಿವಿಟಿ ಇದೆ. ಇದು ಹಾಕೊಂಡಾಗ್ಲೂ ಕೂಡ ಅಷ್ಟೇ, ಆಯಿಲ್ ಹಾಕೊಂಡಾಗ್ಲೂ ಕೂಡ ಅಷ್ಟೇ, ಅವುಗಳಲ್ಲಿ ಏನ್ ಲಕ್ಷಣ ಇದೆ ಅದು ಕಂಡು ಬರುತ್ತೆ. ಆದ್ರೆ ಇದರಿಂದ ಹಾನಿ ಆಗೋದಿಲ್ಲ, ಅದು ಹಂತ ಹಂತವಾಗಿ ಕಡಿಮೆ ಆಗ್ತಾ ಬರುತ್ತೆ. ನೆಗೆಟಿವಿಟಿ ಶಕ್ತಿ ಕುಗ್ಗುತ್ತೆ ದೇಹದಿಂದ, ಅವು ನಷ್ಟವಾಗ್ತಕ್ಕಂಥದ್ದಾಗುತ್ತೆ ಅಥವಾ ಹೊರ ಹೋಗ್ತಕ್ಕಂಥದ್ದು ಈ ತರ ಆಗುತ್ತೆ. ಈ ಆಯಿಲ್ ಹಾಕಿದ್ರೆ ಅವುಗಳಲ್ಲಿ ಏನ್ ಲಕ್ಷಣ ಇರುತ್ತೆ ಆ ಲಕ್ಷಣಗಳು ಕಂಡು ಬರುತ್ತೆ. ಇದನ್ನ ನೀವು ಸಹಿಸ್ಕೊಂಡೇ ಮಾಡ್ಕೋಬೇಕಾಗತ್ತೆ, ಏನ್ ಮಾಡ್ಲಿಕ್ಕಾಗೋದಿಲ್ಲ. ದುಷ್ಟತೆ ಅಂತ ಯಾವಾಗ ದಾಳಿಯಾಗಿರ್ತವೆ ಆಗ ಅದನ್ನ ಅದೇ ವಿಧಾನದಲ್ಲಿ ತೆಗಿಬೇಕು. ಕಬ್ಬಿಣದಿಂದ ಕಬ್ಬಿಣವನ್ನ ಕಡಿತಕ್ಕಂಥದ್ದು, ಬಿಸಿ ಮಾಡಿ ಅಲ್ವಾ, ಉಕ್ಕಿನಿಂದ ಉಕ್ಕು, ಹೇಗೆ ವಜ್ರದಿಂದ ವಜ್ರ, ಅದೇ ರೀತಿಯಾಗಿ ದುಷ್ಟತೆ ಇದ್ದಂಥ ಪಕ್ಷದಲ್ಲಿ ಆಯಿಲ್ ಹಾಕಿದಂಥ ಸಮಸ್ಯೆಗಳಾಗ್ತವೆ, ಅದನ್ನು ಸಹಿಸ್ಕೊಂಡು ಕ್ಲೀನ್ ಮಾಡ್ಕೋಬೇಕು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ನಿಮಗೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಅಥವಾ ನಿಮ್ಮ ಜೀವನದ ಸಮಸ್ಯೆಗಳಿದ್ರೆ ಈ ವಿಚಾರವಾಗಿ ಯಾವುದೊಂದು ಪರಿಶೀಲನೆ ಮಾಡಿಸಿದ್ರೆ ನಿಮಗೆ ಅನುಕೂಲ ಲಭ್ಯ ಆಗುತ್ತೆ. ಅದನ್ನು ಪರಿಶೀಲನೆಯನ್ನು ಮಾಡಿಸ್ಕೋಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. Thanks for watching.